ನಮಸ್ಕಾರ, ನಾನು ಕಲಾ ಪ್ರಸನ್ನ. ಸೊ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ಬಂದ್ಬಿಟ್ಟು ಒಂದು ಅತ್ತೆ ಪ್ರೇತಾತ್ಮ ಸೊಸೆನ ಹೇಗೆ ಬಲಿ ತಗೊಳುತ್ತೆ ಅಂತ. ಇದು ಸತ್ಯವಾದ ಘಟನೆ, ನನ್ನ ಕಣ್ಮುಂದೆ ನಡೆದಿರೋವಂಥ ಘಟನೆ. ಸೊ ಎಲ್ಲ ಸೊಸೆ ತಾಯಿ ತಾಯಿ ಮನೆಯಿಂದ ಮದುವೆಯಾಗಿ ಅತ್ತೆ ಮನೆಗೆ ಬಂದಾಗ ಅತ್ತೆನ ತಾಯಿ ರೂಪದಲ್ಲಿ ನೋಡೋಕ್ಕೆ ಇಷ್ಟಪಡ್ತಾರೆ. ಮತ್ತು ಅತ್ತೆನೂ ಅಷ್ಟೇ ಸೊಸೆನ ಮಗಳ ರೂಪದಲ್ಲಿ ನೋಡೋಕ್ಕೆ ಇಷ್ಟಪಡ್ತಾರೆ. ಅಂದರೆ ಎಲ್ಲ ಅತ್ತೆದಿರು ಅಲ್ಲ, ಎಲ್ಲ ಸೊಸೆದಿರು ಅಲ್ಲ, ಎಲ್ಲ ಅತ್ತೆರು ಕೆಟ್ಟೋರಲ್ಲ, ಎಲ್ಲ ಸೊಸೆರು ಒಳ್ಳೆಯವರಲ್ಲ. ಸೊ ಇದೊಂಥರ ಸ್ವಲ್ಪ ಜನ ಒಳ್ಳೆಯವರು ಇರ್ತಾರೆ. ಒಳ್ಳೆ ಅತ್ತೆಗೆ ಒಳ್ಳೆ ಸೊಸೆ ಸಿಗೋದಿಲ್ಲ, ಒಳ್ಳೆ ಸೊಸೆಗೆ ಒಳ್ಳೆ ಅತ್ತೆ ಸಿಗೋದಿಲ್ಲ. ಎಲ್ಲೋ ಕೆಲವರು ಮಾತ್ರ ಅತ್ತೆ ಸೊಸೆ ಫ್ರೆಂಡ್ಸ್ ಥರ ಇರ್ತಾರೆ. ಈಗ ನನ್ನ ಫ್ರೆಂಡ್ ಒಬ್ಳಿದ್ಲು, ಅವಳನ್ನ ಮದುವೆ ಮಾಡಿ ಬಾಂಬೆಗೆ ಕೊಟ್ಟಿದ್ರು. ಅವಳು ಎಷ್ಟು ಅವ್ರ ಅತ್ತೆಗೆ ಅಟ್ಯಾಚ್ ಆಗಿಬಿಟ್ಟಿದ್ಲು ಅಂದರೆ ಅವ್ರ ಅಮ್ಮನೇ ಮರ್ತ್ಬಿಟ್ಟಿದ್ಲು. ಅವ್ರ ಅಮ್ಮಂಗೆ ಅವಳು ಫೋನ್ ಮಾಡೋದಾಗಲಿ ಏನೂ ಮಾಡ್ತಿರ್ಲಿಲ್ಲ. ಅವರಮ್ಮ ಅವ್ರಾಗ ಅವ್ರು ಮಾಡಿದ್ರೆ ಮಾತಾಡ್ತಿದ್ಲು. ಎಷ್ಟಂದರೆ ಅವ್ರ ಅತ್ತೆ ಮಗಳಕ್ಕಿಂತ ಹೆಚ್ಚಾಗಿ ನೋಡ್ಕೋತಿದ್ರು. ಅವ್ರ ಅಮ್ಮಂಗೆ ಇಬ್ಬರು ಗಂಡು ಮಕ್ಕಳಿದ್ರು. ಸೊ ಮಗ್ಳಿಗೆ ಹೆಣ್ಮಕ್ಳು ಇಲ್ಲದೆ ಇರೋ ಕಾರಣ ಅವಳನ್ನು ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ರು. ಅವಳಿಗೆ ಬಳೆ ಮಾಡಿಸ್ಕೊಡೋದಿರಲಿ, ಅದು ಮಾಡಿಸ್ಕೊಡೋದಿರಲಿ, ಏನಕ್ಕೂ ಕೊರತೆನೇ ಇರಲಿಲ್ಲ. ಅಷ್ಟು ತಾಯಿ ಪ್ರೀತಿಯನ್ನೇ ಮರೆಸೋ ಥರ ಪ್ರೀತಿ ಮಾಡ್ತಿದ್ರು. ಅವರಮ್ಮ ಸಿಕ್ಕಿದಾಗೆಲ್ಲ ಪಾಪ ಬೇಜಾರು ಮಾಡ್ಕೊಳ್ಳೋರು, ನನಗೊಂದು ಫೋನ್ ಮಾಡಲ್ಲ ಫೋನ್ ಮಾಡಲ್ಲ ಮದುವೆ ಆದಾಗಿಂದ ಅಂತ. ಅನ್ ಅವಾಗ ನಾನು ಹೇಳ್ತಿದ್ದೆ, ನಿಮ್ಮ ಪ್ರೀತಿ ಅವಳಿಗೆ ಅಲ್ಲಿ ಸಿಕ್ಕಿದೆ, ಸೊ ನೀವು ಖುಷಿ ಪಡಬೇಕು. ಯಾ ಎಷ್ಟು ಜನಕ್ಕಂತ ಒಳ್ಳೆ ಅತ್ತೆದಿರು ಸಿಗ್ತಾರೆ, ಎಷ್ಟು ಜನ ಒಳ್ಳೆ ಅತ್ತೆದಿರು ಒಳ್ಳೆ ಸೊಸೆದಿರು ಸಿಗ್ತಾರೆ, ಕಷ್ಟ. ಅದ್ರಲ್ಲಿ ನೀವು ಖುಷಿ ಪಡಬೇಕು, ಅವ್ರ ಅತ್ತೆ ಅಷ್ಟು ಚೆನ್ನಾಗಿ ನೋಡ್ಕೋತಿದ್ದಾರೆ ಅಂತ. ಆದರೆ ಎಲ್ಲರ ಮನೇಲೂ ಆ ಥರ ಆಗೋದಿಲ್ಲ, ಎಲ್ಲರ ಜೀವನದಲ್ಲೂ ಆ ಥರ ಆಗೋದಿಲ್ಲ. ನಾನು ಹೇಳ್ತಿರೋ ಸ್ಟೋರಿ ಬಂದುಬಿಟ್ಟು ಒಂದು ಹಳ್ಳಿ ಹುಡುಗಿ ಹಳ್ಳಿ ಹುಡುಗಿ ಮದುವೆ ಆಗಿ ಬರ್ತಾಳೆ ಬೆಂಗಳೂರಿಗೆ. ಅವ್ರ ತಾಯಿ ಅವ್ರ ಅತ್ತೆಗೆ ಬಂದುಬಿಟ್ಟು ಇಬ್ಬರು ಗಂಡು ಮಕ್ಕಳು, ಐದು ಜನ ಹೆಣ್ಮಕ್ಳು ಇರ್ತಾರೆ. ಈ ಚಿಕ್ಕ ಮಗನ ಹೆಂಡ್ತಿನೇ ಇವರು. ದೊಡ್ಡ ಮಗನ ಹೆಂಡ್ತಿ ಜೊತೆನೂ ಅವ್ರು ಚೆನ್ನಾಗಿರಲ್ಲ, ಯಾಕಂದರೆ ಅವರು ದೂರನೇ ಇರ್ತಾರೆ. ಇವ್ರಿಗೆ ಹೆಣ್ಮಕ್ಳ ಮೇಲಿರೋ ವ್ಯಾಮೋಹ ಗಂಡು ಮಗನ ಹೆಂಡ್ತಿ ಮೇಲಿರೋದಿಲ್ಲ. ಸೊ ಬಂದಿದ್ದ ತಕ್ಷಣ ಪಾಪ ಒಳ್ಳೆಯವರು ಅವರು ಸೊಸೆ, ಅವ್ರೇನು ಕೆಟ್ಟೋರಲ್ಲ. ಸೊಸೆ ತುಂಬಾ ಒಳ್ಳೆಯವರು ಇರ್ತಾರೆ, ಕೇರ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಆದರೂ ಇವ್ರಿಗೆ ಅವ್ರನ್ನ ಆ್ಯಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕಾಗೋದೇ ಇಲ್ಲ. ಎಷ್ಟರ ಮಟ್ಟಿಗೆ ಅಂದರೆ ಅವ್ರನ್ನ ದ್ವೇಷ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಯಾಕೇನೋ ರೀಸನ್ ಇಲ್ಲ. ಅದರಲ್ಲಿ ಸೊಸೆಗೆ ಫಸ್ಟು ಮಕ್ಕಳಾಗೋದಿಲ್ಲ, ಆಗಿದ್ದೆಲ್ಲ ಅಬೋಷನ್ಸ್ ಆಗ್ತಾ ಇರುತ್ತೆ. ಒಂದು ಐದಾರು ಮಕ್ಕಳು ಅಬೋಷನ್ಸ್ ಆಗುತ್ತೆ, ಒಂದು ಮಗು ಹುಟ್ಟುತ್ತೆ, ಹುಟ್ಟಿದ ನಂತರ ಸತ್ತೋಗುತ್ತೆ. ಅದು ಅವ್ರಿಗೆ ಬೇಕು ಅಂತಲ್ಲ, ಅವ್ರಿಗೆ B P low B P ಇದರಿಂದ ಬಿ ಪಿ ವೇರಿಯೇಷನ್ ಆಗಿ ಆ ಥರ ಆಗ್ತಿತ್ತು ಅಂತ ಹೇಳ್ತಾರೆ. ಅವ್ರು ತೋರಿಸದೇ ಇರೋ ಡಾಕ್ಟ್ರಿಲ್ಲ, ಮಾಡದಿರೋ ಪೂಜೆ ಇಲ್ಲ, ಅಂದರೂ ಪಾಪ ಅವ್ರಿಗೆ ಆಗ್ತಿರೋದಿಲ್ಲ. ಅದು ಅವ್ರ ಪ್ರಾಬ್ಲಮ್ ಅಲ್ಲ. ಈಗ ಅವ್ರಿಗೂ ಎಷ್ಟೊಂದು ಆಸೆ ಇಟ್ಕೊಂಡು ಮದುವೆ ಆಗಿರ್ತಾರೆ, ನನಗೆ ಮಗು ಆಗಬೇಕು, ನಾನು ಹಾಗಿರಬೇಕು ಹಿಂಗಿರಬೇಕು ಅಂತ. ಅದಾಗದೆ ಹೋದರೆ ಪಾಪ ಅವ್ರು ಏನು ಮಾಡೋಕ್ಕಾಗುತ್ತೆ. ಆದರೆ ಅವ್ರು ಪ್ರೆಗ್ನೆಂಟ್ ಆಗ್ತಿದ್ರು, ಆದರೂ ಸತ ಮಗು ಉಳಿತಿರ್ಲಿಲ್ಲ.
ಏನು ಮಾಡೋಕ್ಕಾಗುತ್ತೆ, ಅವರು ತುಂಬಾ ಖರ್ಚು ಮಾಡಿದ್ರು. ಅದು ಈ ಇವ್ರಿಗೆ ಏನಾಗ್ಬಿಟ್ಟಿತ್ತು ಅಂದರೆ ಅವ್ರ ಅತ್ತೆಗೆ ಅದು ಅವ್ರ ಮನಸ್ಸಲ್ಲಿ ಕೂತ್ಬಿಟ್ಟಿತ್ತು. ಈಗ ಅವ್ರಿಗೆ ಅಷ್ಟು ಜನ ಮಕ್ಕಳಿದ್ದಾರಲ್ಲ, ಇವಳು ಸೊಸೆಗೆ ಒಂದು ಆಗಲಿಲ್ವಲ್ಲ, ದೊಡ್ಡ ಸೊಸೆಗೂ ಎರಡು ಮಕ್ಕಳಿದ್ರು, ಆದರೆ ಅವ್ರ ಜೊತೆನೂ ಅವ್ರೇನು ಚೆನ್ನಾಗಿರಲಿಲ್ಲ. ಸೊ ಅವರು ಒಂಥರ ವಿಚಿತ್ರ ಅತ್ತೆ ಅಂತಲೇ ಹೇಳ್ಬೋದು. ನಾನು ಆವಾಗ ನಾನು ನಮ್ಮ ಅಮ್ಮನ ಕೇಳ್ತಿದ್ದಿದ್ದು, ಈ ಅಜ್ಜಿ ಅವರು ಹಾ ಅಂದರೆ ಅವರು ಏಜ್ ಆಗಿತ್ತು, ಸೊ ಈ ಅಜ್ಜಿ ಅವರು ಆವಾಗಲೂ ಹಾಗೆ ಇದ್ರಾ ಅಂತ. ಆಗ ತುಂಬ ಒಳ್ಳೆಯವರಿದ್ರಂತೆ ಅವರು, ದಾನ ಧರ್ಮ ಮಾಡೋದು ಎಲ್ಲ ತುಂಬ ಮಾಡ್ತಿದ್ರಂತೆ ಅವಜ್ಜಿ. ಆದರೆ ಯಾಕೋ ಹೋಗ್ತಾ ಹೋಗ್ತಾ ಏಜ್ ಆಗ್ತಾ ಆಗ್ತಾ ಒಂಥರಾನೇ ಆಗಿಬಿಟ್ಟಿದ್ರು ಅವರು. ಎಲ್ರನ್ನೂ ದ್ವೇಷ ಮಾಡೋದು, ಕೆಟ್ಟ ಕೆಟ್ಟದಾಗಿ ಬೈಯೋದು, ಆ ಥರ ಮಾಡ್ತಾಯಿದ್ರು. ಸೊ ಸೊಸೆ ಮಾ ಸೊಸೆ ಹಳ್ಳಿಯವಳಾಗಿದ್ದರಿಂದ ಪಾಪ ಮುದ್ದೆ ಅನ್ನ ಸಾರು ಎಲ್ಲ ಮಾಡ್ಕೊಂಡು ತೊಗೊಂಡೋಗಿ ಕೊಟ್ಟರೆ, ಅವಜ್ಜಿ ಮಗಳ ಮನೇಲಿದ್ದಿದ್ದು ಪಕ್ಕದಲ್ಲೇ, ತೊಗೊಂಡೋಗಿ ಕೊಟ್ಟರೆ ಎತ್ತು ಬಿಸಾಕ್ಬಿಡೋದು, ಮುಖಕ್ಕೆಲ್ಲ ಉಗಿದು ಬಿಡೋದು, ಆ ಥರ ಎಲ್ಲ ಮಾಡೋರು ಅಂತೆ. ಸೊಸೆಗೆ ತುಂಬಾ ಬೇಜಾರಾಗ್ತಿತ್ತು. ನಾನು ತಾಯಿ ಮನೇನ ತವ್ರ ಮನೇನ ಬಿಟ್ಟುಬಿಟ್ಟು ಬಂದಿದ್ದೀನಿ, ಇಲ್ಲಿ ಅತ್ತೆನ ನನ್ನ ತಾಯಿ ಥರ ನೋಡ್ಕೋತಾ ಇದ್ದೀನಿ, ಆದರೆ ಇವ್ರು ಯಾಕೆ ಹಿಂಗೆ ಮಾಡ್ತಾರೆ ಅಂತ. ಅವ್ರು ಮಾಡಿಕೊಟ್ಟಿದ್ದ ಊಟನ ಅವ್ರು ತಿಂತಿರ್ಲಿಲ್ಲ. ಹಿಂಗೆ ಅಂದರೆ ಅವರು ನೋಡಿದ್ರೇ ಆಗ್ತಿರ್ಲಿಲ್ಲ. ಯಾವಾಗಲೂ ಅವ್ರು ಬಂದರೆ ಬೈಯೋದು, ಅದ್ರಲ್ಲಿ ಗೊಡ್ಡು ಮುಂಡೆ ಗೊಡ್ಡು ಮುಂಡೆ ಅಂತ ಬೈಯೋರು ಪಾಪ. ಆದರೆ ಅವ್ರ ತಪ್ಪೇನಿದೆ ಹೇಳಿ, ಎಲ್ರಿಗೂ ಮಕ್ಕಳಾಗಬೇಕಲ್ವ, ಅವ್ರಿಗೆ ಆಗ್ತಾಯಿರ್ಲಿಲ್ಲ ಪಾಪ. ಅವರು ಪ್ರಯತ್ನ ತುಂಬ ಪಡ್ತಿದ್ರು. ಗೊಡ್ಡು ಆಕಸ್ ಅವ್ರ ಮಕ್ಕಳಾಗಿಲ್ಲ ಅನ್ನೋದು ಒಂದೇ ರೀಸನ್ ಅಲ್ಲ ಅವರು ದ್ವೇಷ ಮಾಡ್ತಿದ್ದಿದ್ದು. ಬಟ್ ಏನೋ ಸೊಸೆ ಅಂತನೋ ಏನಂತನೋ ಗೊತ್ತಿಲ್ಲ, ಯಾಕೆ ದ್ವೇಷ ಮಾಡ್ತಿದ್ರು ಅಂತನೂ ನನಗೆ ಗೊತ್ತಿಲ್ಲ. ಸೊ ಯಾವಾಗಲೂ ಪಾಪ ಅವ್ರು ಸೇವೆ ಮಾಡೋಕ್ಕೆ ಬಂದಾಗೆಲ್ಲ ಇವರು ಇದು ಮಾಡ್ತಾಯಿದ್ರು, ಬೈತಾಯಿದ್ರು. ಸರಿ ಆಯಿತು, ದ್ವೇಷ ಮಾಡಿಕೊಂಡ್ರೆ ಮಾಡ್ಕೊಳ್ಳಿ ಅಂದ್ಬಿಟ್ಟು ಅವ್ರ ಕರ್ತವ್ಯ ಪಾಪ ಅವ್ರು ಮಾಡೋರು. ತಂದಿಡೋದು, ತಂದು ಮಾಡೋದು, ಕೆಲಸ ಮಾಡಿಕೊಡೋದು, ಅವ್ರ ಬಟ್ಟೆ ಒಕ್ಕೊಡೋದು ಎಲ್ಲ ಮಾಡೋರು ಪಾಪ. ಎಷ್ಟು ಮಾಡಿದ್ರೂ ಈ ಅಜ್ಜಿಗೆ ನಿಯತ್ತೇ ಇಲ್ಲ, ಸೊಸೆ ಮೇಲೆ ಪ್ರೀತಿನೇ ಬರಲಿಲ್ಲ. ಯಾವಾಗಲೂ ಬೈಯೋದು, ನಿನ್ನ ಮುಖದ ಮೇಲೆ ಮಣ್ಣಾಕಿ ಕಳಿಸ್ತೀನಿ, ನಿನ್ನ ಗುಣಿಲಾಕ್ತೀನಿ, ನೀನು ಗೊಡ್ಡು ಮುಂಡೆ, ಅಂಥೋಳು ಇಂಥೋಳು ಅಂತ. ಆದರೆ ಪಾಪ ಯಮ್ಮ ದೇವ್ರಂಥ ಮನುಷ್ಯ, ಅವಳನ್ನ ಯಾಕೆ ಆ ಥರ ಬೈತಿದ್ದಾನೆ ಅಂತಲೂ ನನಗೆ ಗೊತ್ತಾಗ್ತಿರ್ಲಿಲ್ಲ. ಸೊ ಅದೇನೋ ಮಾ ವಯಸ್ಸಾದ ಮೇಲೆ ಅರಳೋ ಮರಳೋ, ಸೊ ಏನೋ ಬೈತಾರೆ, ಅತ್ತೆದಿರು ಹೆಂಗೆ ಬೈಬೇಕು, ವಿತೌಟ್ ರೀಸನ್ ಬೈತಾರೆ ಕೆಲವರು. ಸೊ ಆ ಥರ ಏನೋ ಬೈಕೋತಾ ಇದ್ದಾರೆ ಅಂತ ಅವರು ಸುಮ್ಮನೆ ಆಗ್ತಿದ್ರು. ಒಂದಿನ ಏನಾಯಿತು ಅಂದರೆ ಅವ್ರು ಜಾರು ಬಿದ್ದೋಗ್ಬಿಟ್ರು. ಜಾರು ಬಿದ್ದೋಗಿ ಅವ್ರ ಕೈಲಿ ಎದ್ದೇಳೋಕ್ಕೂ ಆಗ್ತಿರ್ಲಿಲ್ಲ ಪಾಪ. ಆವಾಗ ಅವರೇ ಸೊಸೆನೇ ಬಂದು ಅವ್ರದ್ದು ಪ್ರತಿಯೊಂದು ಕೆಲಸನೂ ಮಾಡಿಕೊಡ್ತಿದ್ರು. ಅವ್ರದ್ದು ಏನಿದೆಯಲ್ಲ, ಡೈಪರ್ ಚೇಂಜ್ ಮಾಡೋದಾಗಲಿ, ಸ್ನಾನ ಮಾಡಿಸೋದಾಗಲಿ, ಊಟ ಮಾಡಿಸೋದಾಗಲಿ ಪ್ರತಿಯೊಂದು ಮಾಡ್ತಿದ್ರು. ಆ ಸೇವೆ ಮಾಡಿಸ್ಕೊಳ್ಳೋಕೆ ಸೊಸೆ ಬೇಕು, ಪ್ರೀತಿಯಿಂದ ನೋಡ್ಕೊಳ್ಳೋಕೆ ಅವ್ರಿಗೆ ಇಷ್ಟು ವರ್ಷ ಸೊಸೆ ಬೇಡವಾಗಿತ್ತಾ? ಕೊನೆಗೆ ಅವ್ರಿಗೊಂದು ಮಗು ಆಯಿತು ಪಾಪ.
ಮಗು ಆಯಿತು. ಆಮೇಲೂ ಅವ್ರು ಸರಿ ಹೋಗಲಿಲ್ಲ ಅವರತ್ತೆ. ಈಗ ಮಗು ಇಷ್ಟು ದಿನ ಗೊಡ್ಡಿ ಗೊಡ್ಡಿ ಮಕ್ಕಳಿಲ್ಲ ಅಂತ ಇದು ಮಾಡ್ತಿದ್ರು. ಈಗ ಮಗು ಆಯಿತು, ಈಗಲಾದ್ರು ಅವರು ಚೆನ್ನಾಗಿ ಮಾತಾಡಿಸ್ಬೋದಾಗಿತ್ತು. ಇಲ್ಲ, ಅವ್ರು ಅಂದರೂ ಚೆನ್ನಾಗಿ ಮಾತಾಡಿಸ್ತಿರ್ಲಿಲ್ಲ. ಆ ಮಗುನೂ ಅವ್ರ ಪ್ರೀತಿಯಿಂದ ಏನು ನೋಡ್ತಿರ್ಲಿಲ್ಲ. ಆಯಿತು, ಎಲ್ಲ ಆಯಿತು. ಒಂದಿನ ಇದೇ ಥರ ಬಿದ್ದುಬಿಟ್ರು. ಬಿದ್ದು ಹುಷಾರಿಲ್ದಂಗೆ ಆಗಿಬಿಟ್ಟಿತ್ತು. ಎಲ್ಲ ಸೇವೆನೂ ಮಾಡಿಸ್ಕೊಂಡ್ರು. ಕೊನೆಗೆ ಅವರು ತೀರೋದ್ರಲ್ಲ, ತೀರೋಗೋಕ್ಕೆ ತೀರೋಗೋ ಕೊನೆ ಕ್ಷಣ ತನಕನೂ ಇವ್ರನ್ನ ಬೈತಾನೆ ಇದ್ದರು. ಎಲ್ರೂ ಬೈತಿದ್ರು, ಆದರೆ ಇವ್ರನ್ನ ಸ್ವಲ್ಪ ಜಾಸ್ತಿನೇ ಬೈತಿದ್ರು. ಆಮೇಲೆ ತೀರೋದ್ರು. ತೀರೋಗಿದ್ದ ನೈಟ್ ಏನಾಯಿತು, ಎಲ್ಲರೂ ಕುತ್ಕೊಂಡಿದ್ವಿ ಎಲ್ಲರೂ ಕುತ್ಕೊಂಡಿದ್ವಿ ನಮಗೆ ಹೆಂಗೆ ಅಂತಂದರೆ, ಅಜ್ಜಿ ಸ್ವಲ್ಪ ನಾಟಕ ಮಾಡ್ತಿದ್ರು. ಸೊ ನಾಟಕ ಮಾಡ್ತಿದ್ದಾರೆ ಇವರು, ತೀರೋಗಿಲ್ಲ, ಬೆಳಗ್ಗೆ ಎದ್ದು ಕೂತ್ಕೋತಾರೆ ಅಂತ ನಾವು ಅಂದ್ಕೊಂಡು ಮಾತಾಡ್ಕೊಂಡು ಕೂತಿದ್ದೀವಿ. ಅವತ್ತು ನಿದ್ದೆ ಕೂಡ ಬಂದಿಲ್ಲ ನಮಗೆ. ಮಾತಾಡ್ಕೊಂಡು ಕೂತಿದ್ದೀವಿ. ಸೊ ಅವರು ಅವ್ರ ಸೊಸೆ ಏನಿದ್ದಾರೆ, ನಿಮ್ಮೆಲ್ರಿಗೂ ಟೀ ಮಾಡ್ಕೊಂಬರ್ತೀನಿ ಅಂತ ಅಂದ್ಬಿಟ್ಟು ಹೋದರು. ಆಗ ಹೋಗಿ ಅರ್ಧ ದಾರಿಗೆ ಓಡಿ ಬಂದುಬಿಟ್ರು. ಅವ್ರ ಪಕ್ಕದಲ್ಲೇ ಇದ್ದಿದ್ದು ಮನೆ. ಸೊ ಎರಡು ಹೆಜ್ಜೆ ಮೂರು ಹೆಜ್ಜೆ ಹೋಗಿದ್ದಾರೆ, ಎದುರ್ಕೊಂಡು ವಾಪಸ್ ಬಂದಿದ್ದಾರೆ. ಏನಾಯಿತು ಅಂತ ಕೇಳಿದ್ರೆ, ಏನೋ ಜೋರಾಗಿ ಸೌಂಡ್ ಬಂತು ಅಂತ. ಹಾಂ ಸರಿ ಅಂದ್ಬಿಟ್ಟು, ಎಲ್ಲೋ ಟ್ರಾನ್ಸ್ಫಾರ್ಮರ್ ಹತ್ರ ಏನೋ ಸೌಂಡ್ ಆಗಿರುತ್ತೆ ಹಂಗೆ ಅಂತ ಅಂದ್ಕೊಂಡು ನಾವು ಸುಮ್ಮನೆ ಆದ್ವಿ. ಟೀ ಮಾಡ್ಕೊಂಬಂದು ಕೊಟ್ಟರು. ಬೆಳಗ್ಗೆ ಡೋಲ್ ಸೌಂಡ್ ಹೊಡೆದಾಗಲೇ ನಮಗೆ ಕನ್ಫರ್ಮ್ ಆಗಿದ್ದು ಅಜ್ಜಿ ತೀರೋಗಿದೆ ಅಂತ. ಅದಕ್ಕಿಂತ ಮುಂಚೆ ನಾವು ನಂಬ್ತಾನೆ ಇರಲಿಲ್ಲ, ಯಾಕಂದರೆ ಅವ್ರು ಅಷ್ಟು ನಾಟಕ ಮಾಡ್ತಿದ್ರು. ಸರಿ ಅಂದ್ಬಿಟ್ಟು ಅವತ್ತು ಸಂಜೆ ಅವ್ರದ್ದು ಮಣ್ಣಾಗುತ್ತೆ ಅಜ್ಜಿದು. ಮಣ್ಣಾಗೋ ಸಂದರ್ಭದಲ್ಲಿ ಇವ್ರು ಅಲ್ಲಿ ತಲೆ ತಿರುಗಿ ಬಿದ್ದುಬಿಡ್ತಾರೆ. ಆಮೇಲೆ ಹಾಸ್ಪಿಟ್ಲಿಗೆ ಹಾಗೆ ಹೋದಾಗ ಅವರು ಲೋ ಬಿ ಪಿ ಆಗಿದೆ ಅಂದ್ಬಿಟ್ಟು ಇಂಜೆಕ್ಷನ್ ಕೊಡೋದಿಲ್ಲ, ಟ್ಯಾಬ್ಲೆಟ್ ಕೊಟ್ಟು ಕಳಿಸ್ತಾರೆ. ಇದಾಗಿದ್ದು ಆಗಸ್ಟ್ ಫಿಫ್ಟೀನ್ತು ಟೂ ತೌಸಂಡ್ ತರ್ಟೀನಲ್ಲಿ. ಸೊ ಅದಾಗುತ್ತೆ. ಅದಾದಮೇಲೆ ಸ್ವಲ್ಪ ದಿನ ಕಳೆಯುತ್ತೆ. ಚೆನ್ನಾಗೇ ಇರ್ತಾರೆ ಇವರು. ಇವರು ತುಂಬ ಹೆಲ್ತಿ ಹಳ್ಳಿಯವರು, ಮತ್ತು ಮುದ್ದೆ ತಿಂತಿದ್ರು ಯಾವಾಗಲೂ, ಗಟ್ಟಿ ಇದ್ದರು. ಅವ್ರು ಎಷ್ಟು ಗಟ್ಟಿ ಇದ್ದರು ಅಂದರೆ ಅವ್ರ ಕಿವಿನ ಅವರೇ ಚುಚ್ಕೋತಾಯಿದ್ರು. ಇಲ್ಲಾಗಲಿ ಇಲ್ಲಾಗಲಿ ಅವರೇ ಚುಚ್ಕೋತಾಯಿದ್ರು. ಯಾರ ಹೆಲ್ಪು ಬೇಕಾಗ್ತಿರ್ಲಿಲ್ಲ ಅವ್ರಿಗೆ, ಅಷ್ಟು ಗಟ್ಟಿ ಇದ್ದರು. ಪಿನ್ ತಗೊಳ್ಳೋದು ಹಿಂಗಾಗಿ ಚುಚ್ಚಿ ಹಾಗೆ ವಾಲೆ ಹಾಕ್ಕೊಬಿಡೋರು. ಈಗ ನಾವು ಬೇರೆಯವ್ರ ಹತ್ರ ಚುಚ್ಚಿಸ್ಕೋಬೇಕಾದ್ರೆ ನಮ್ಗೆ ಎಷ್ಟು ನೋವಾಗುತ್ತೆ, ಅದರಲ್ಲಿ ಅವರೇ ಚುಚ್ಕೋತಾಯಿದ್ರು ಅಂದರೆ ಅವ್ರು ಎಷ್ಟು ಗಟ್ಟಿ ಇದ್ದರು. ಅವ್ರು ಮಲ್ಕೋತಿರ್ಲಿಲ್ಲ, ತುಂಬ ಆ್ಯಕ್ಟಿವು. ಎಷ್ಟು ಕೆಲಸ ಮಾಡ್ತಿದ್ರು ಅಂದರೆ ಅವರು ಮಲ್ಕೋತಾನೇ ಇರಲಿಲ್ಲ ಪಾಪ. ಯಾರಿಗೆ ಸಹಾಯ ಬೇಕು ಅಂದರೂ ಎಷ್ಟೊತ್ತೇ ಆಗಲಿ ಹೋಗಿ ಮಾಡಿಕೊಡ್ತಿದ್ರು. ಅವರು ಸತ್ತಾಗ ಇಡೀ ಊರೇ ಅತ್ತಿದೆ. ಅದು ಹೇಳ್ತೀನಿ ನಿಮಗೆ, ಹೆಂಗೆ ಸತ್ತರು ಅಂತ ಹೇಳ್ತೀನಿ. ಅದಾಗಿ ಒಂದು ತಿಂಗಳು ಅಜ್ಜಿ ಸತ್ತು ಆಗಸ್ಟ್ ಹದಿನೈದಕ್ಕೆ ಅಜ್ಜಿ ಸಾಯ್ತಾರೆ. ವರಮಹಾಲಕ್ಷ್ಮಿ ಹಬ್ಬದ ದಿನ ನಾವು ಹಬ್ಬ ಹಬ್ಬ ಎಲ್ಲ ಮಾಡೋದು ಸ್ಟಾಪ್ ಮಾಡಿದ್ವಿ. ಸೊ ಆಗಸ್ಟ್ ಹದಿನೈದು ದಿನ ಹದಿನೈದಕ್ಕೆ ಸತ್ತರೆ ಇವರು ಸೆಪ್ಟೆಂಬರ್ ಇಪ್ಪತ್ತಾರಕ್ಕೆ ಸತ್ತೋಗ್ತಾರೆ. ಒಂದೇ ತಿಂಗಳ ಗ್ಯಾಪಲ್ಲಿ ಅವ್ರು ಸತ್ತೋಗ್ತಾರೆ. ಅದಾಗುತ್ತೆ. ಅದಾದಮೇಲೆ ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇರ್ತಾರೆ. ಒಂದಿನ ಕೆಲ್ಸಕ್ಕೆ ಹೋಗ್ತಿರ್ತಾರೆ ಅವರು. ಕೆಲ್ಸಕ್ಕೆ ಹೋದಾಗ ತಲೆ ಸುತ್ತು ಬರುತ್ತೆ, ಕಣ್ಣು ಕಾಣಿಸ್ದಂಗೆ ಆಗ್ಬಿಡುತ್ತೆ. ಸೊ ಅದನ್ನು ಯಾರೂ ಅವರು ಯಾರಿಗೂ ಹೇಳೋದಿಲ್ಲ. ಅವ್ರ ಗಂಡಂಗೆ ಶುಗರ್ ಇರೋದ್ರಿಂದ ಅವ್ರಿಗೆ ಟೆನ್ಷನ್ ಆಗುತ್ತೆ ಅಂತ ಅವ್ರು ಹೇಳಿಲ್ಲ.
ಸೊ ಅದನ್ನು ಅವ್ರಿಗೇನೇ ಕಷ್ಟ ಬಂದರೂ ಅವ್ರೊಬ್ರಿಗೂ ಹೇಳ್ಕೊತಿರ್ಲಿಲ್ಲ. ಅವ್ರಿಗೆ ಎಷ್ಟು ಇದು ಅಂದರೆ, ಅವ್ರ ಗಂಡಂಗೆ ಶುಗರ್ ಇದೆ ಅಂತ ಗೊತ್ತಾದ ಮೇಲೆ ಅವ್ರು ಸಕ್ಕರೆನೇ ತಿನ್ನೋದು ಬಿಟ್ಟಿದ್ರು, ಅವರೇ ತಿಂತಿರಲಿಲ್ಲ. ಗಂಡನ ಅಷ್ಟು ಪ್ರೀತಿ ಮಾಡ್ತಿದ್ರು, ಎಲ್ರನ್ನೂ ಪ್ರೀತಿ ಮಾಡೋರು. ಇಡೀ ನಮ್ಮ ಊರಲ್ಲಿ ಯಾರಿಗೂ ಹುಷಾರಿಲ್ಲ ಅಂದರೂ ಪಾಪ ಅವರು ಓಡೋಗ್ಬಿಡ್ತಿದ್ರು. ಅವ್ರಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದಾಗಲಿ, ಕಾಫಿ ಮಾಡಿಕೊಡೋದಾಗಲಿ, ಊಟ ಮಾಡಿಕೊಡೋದಾಗಲಿ ಸೇವೆ ಮಾಡ್ತಿದ್ರು. ಇಡೀ ಊರಿಗೆ ಅವರು ಫೇಮಸ್ಸು. ಈಗ ಬೇರೆ ಊರಿಂದ ಈ ಊರಿಗೆ ಬ ಸೊಸೆಯಾಗಿ ಬಂದಿದ್ರು ಅವ್ರು ಈ ಊರು ಸೊಸೆ ಥರ ಇರಲಿಲ್ಲ, ಈ ಊರು ಮಗಳಾಗ್ಬಿಟ್ಟಿದ್ರು. ಎಷ್ಟು ಜನ ಇಲ್ಲಿಂದ ಅವರು ಅಂತ್ಯ ಸಂಸ್ಕಾರಕ್ಕೆ ಹೋಗಿದ್ರು ಅಂದರೆ ಒಂದು ಬಸ್ ಜನ ಹೋಗಿದ್ರು. ಈಗ ಓ ಅಲ್ಲಿ ಯಾರಾದರೂ ಸತ್ತರೆ ರಿಲೇಟಿವ್ಸ್ ಅಳ್ತಾರೆ, ಬಟ್ ಇಲ್ಲಿ ಊರು ಊರೇ ಎಷ್ಟೋ ವರ್ಷಗಳ ತನಕ ಅವರು ನೆನೆಸ್ಕೊಂಡು ಅತ್ತಿರೋ ಜನ ಇದ್ದಾರೆ. ನಂಗೆ ಸಿಕ್ದಾಗೆಲ್ಲ ನನ್ನ ಹತ್ರ ಹೇಳಿ ಅಳೋರು, ಅಯ್ಯೋ ಅವರು ಇಷ್ಟು ತುಂಬ ಒಳ್ಳೆಯವರು, ಸತ್ತೋಗ್ಬಿಟ್ರು, ನಮ್ಗೆ ಇಷ್ಟೆಲ್ಲ ಹೆಲ್ಪ್ ಮಾಡಿದ್ದಾರೆ ಅಂತ. ಅಂಥ ವ್ಯಕ್ತಿ ಇನ್ನೊಬ್ಬರು ಸಿಗೋದೇ ಇಲ್ಲ. ಅದು ಈ ಕಾಲದಲ್ಲಿ ನೋ ಚಾನ್ಸ್. ಯಾರಿಗೆ ಪಕ್ಕದಲ್ಲಿ ಯಾರಿಗೆ ಅದು ಏನೇ ಆದರೂ ನಮಗೇನು ಅಂತ ನಾವಿರ್ತೀವಿ. ಅದೇ ಅವರು ಆ ಥರ ಯಾವತ್ತೂ ಥಿಂಕ್ ಮಾಡ್ತಿರ್ಲಿಲ್ಲ. ಯಾರಿಗೆ ಏನೇ ಆಗಲಿ ಪಾಪ ಫಸ್ಟು ಓಡೋಗಿ ಅವ್ರ ಕೈಲಿ ಏನು ಸಹಾಯ ಆಗುತ್ತೋ ಅದನ್ನು ಮಾಡ್ತಿದ್ರು. ಅದೇ ಹೇಳ್ತಾರಲ್ಲ, ಒಳ್ಳೆಯವ್ರಿಗೆ ಕಾಲ ಇಲ್ಲ ಅಂತ, ಆ ಥರ. ಅಜ್ಜಿ ಯಾವಾಗಲೂ ಹೇಳೋರು, ನಿನ್ನ ಮಖದ ಮೇಲೆ ಮಣ್ಣಾಕಿ ಕಳಿಸ್ತೀನಿ, ನಿನ್ನ ಬಿಡಲ್ಲ ನಾನು, ಹಂಗೆ ಹಿಂಗೆ ಅಂತ. ಸೊ ನನಗೆ ಇವತ್ತಿಗೂ ನನಗನ್ಸೋದು ಅದರಿಂದನೇ ಅವ್ರು ಹೋಗ್ಬಿಟ್ರಾ ಅಂತ. ಅದಾಗಿ ಸೌಂಡ್ ಕೇಳಿಸುತ್ತೆ, ಅದಾಗಿ ಸುಮ್ಮನೆ ಆಗ್ತಾರೆ. ಇದೇನಾಗುತ್ತೆ ಅಂದರೆ, ಅವರು ಸೆಪ್ಟೆಂಬರ್ ಇಪ್ಪತ್ತಾರಕ್ಕೆ ತೀರೋಗ್ತಾರೆ. ಸೆಪ್ಟೆಂಬರ್ ಒಂದು ಹನ್ನೊಂದು ಹನ್ನೊಂದು ಹನ್ನೆರಡು ಅನಿಸುತ್ತೆ, ಆ ಟೈಮಲ್ಲಿ ಅವರು ಸೊಸೈಟಿಗೆ ಹೋಗಿ ರೇಷನ್ ತೊಗೊಂಡು ಬರ್ತಾ ಇರ್ತಾರೆ. ಯಾರೋ ಬಂದು ಹೇಳ್ತಾರೆ, ನಿಮ್ಮ ಅತ್ತೆಯವರು ಹೆಣ ಎದ್ದು ಕೂತ್ಕೊಂಡಿದೆ, ಸೊ ಎಲ್ಲ ಹೆದ್ರ್ಕೋತಿದ್ದಾರೆ, ಯಾರೋ ಹನ್ನೆರಡು ಗಂಟೇಲಿ ಯೂರಿನ್ ಪಾಸ್ ಮಾಡೋಕ್ಕೆ ಹೋಗಿದ್ದಾಗ ಅವರು ನಿಮ್ಮ ಅತ್ತೆಯವ್ರ ಹೆಣನ ನೋಡಿದ್ದಾರೆ, ಹೆದ್ರ್ಕೊಂಡಿದ್ದಾರೆ, ಎರಡು ಸತಿ ಈ ಥರ ಆಗಿದೆ, ರಾತ್ರಿ ಸ್ಮಶಾನದಲ್ಲಿ ಈ ಥರ ಎದ್ದು ಕೂತ್ಕೋತಿದ್ದಾರಂತೆ ಅಂತ. ಹೌದಾ ಅಂದ್ಬಿಟ್ಟು ಇವರು ಹೋಗಿ ನೋಡ್ಕೊಂಡು ಬಂದರು. ಸ್ಮಶಾನದಲ್ಲಿ ಯಾವುದೇ ಥರ ಹೆಣ ಅದು ನಾವು ಮುಚ್ಚಿದ್ವಲ್ಲ ಅದನ್ನೇನು ಅವರು ತೆಗ್ದಿರಲಿಲ್ಲ, ಯಾರೂ ತೆಗ್ದಿರಲಿಲ್ಲ. ನಾವು ಹೆಂಗೆ ಕ್ಲೋಸ್ ಮಾಡಿದ್ವಲ್ಲ ಸ್ಮ ಮಾಡಿದ್ವಲ್ಲ ಅದು ಹಾಗೆ ಇತ್ತು, ಅದು ಓಪನ್ ಆಗಿರಲಿಲ್ಲ. ಅದು ಯಾರು ಹಬ್ಸಿದ್ರು ಅಥವಾ ಏನು ಅನ್ನೋದು ಗೊತ್ತಿಲ್ಲ. ಸುಮ್ಮ ಸುಮ್ಮನೆ ಆ ಥರ ಊರಲ್ಲೆಲ್ಲ ಈ ಥರ ಸುದ್ದಿನೂ ಹಬ್ಬೋದಿಲ್ಲ, ಅಲ್ಲೇನೋ ಸತ್ಯ ಇದ್ರೇ ಅಂತ ಹಬ್ಬೋದು. ಅವರು ಹೇಳಿದ್ರು, ಈ ಥರ ಯಾರೋ ವಾಶ್ರೂಮ್ಗೆ ಹೋಗೋದಕ್ಕೆ ಹೋಗಿದ್ದಾಗ ಹೆಣ ಎದ್ದು ಕೂತಿತ್ತಂತೆ, ನೋಡಿದ್ರಂತೆ ಅಂತ. ಸರಿ, ಅದೊಂದು ಸ್ವಲ್ಪ ಮನಸ್ಸಿಗೆ ಇರಿಸು ಮುರುಸು ಆಯಿತು ಎಲ್ರಿಗೂ, ಒಂಥರ ಭಯನೂ ಆಯಿತು, ಇದೇನಪ್ಪ ಅಂತ. ಯಾಕಂದರೆ ಅಜ್ಜಿ ತುಂಬ ಘಾಟಿ, ತುಂಬ ಘಾಟಿ ಅಂದರೆ ಘಾಟಿ.
ಸರಿ, ಅದಾಯಿತು. ಮತ್ತು ಏನಾಯಿತು ಅಂದರೆ, ರೇಷನ್ಗೆ ಹೋಗಿದ್ರು ಅಂದ್ನಲ್ಲ, ಸೊಸೈಟೀಲಿ ತಲೆ ಮೇಲೆ ಅವರೇ ಎತ್ಕೊಂಡ್ಬಂದ್ಬಿಡೋರು. ಇಪ್ಪತ್ತು ಕೆ ಜಿ ಆಗಲಿ, ಎಷ್ಟು ಕೆ ಜಿ ಆಗಲಿ ತಲೆ ಮೇಲೆ ಹೊತ್ಕೊಂಡು ಬಂದುಬಿಡೋರು. ಹಂಗೆ ಎತ್ಕೊಂಡು ಬಂದರು, ಬಂದು ಕೂತ್ಕೊಂಡ್ರು. ಬಂದು ಕೂತ್ಕೊಂಡ್ರು. ನನಗೆ ಕೇಳಿದ್ರು, ನಿನ್ನ ಕನಸಲ್ಲಿ ಏನಾದರೂ ಅಜ್ಜಿ ಬರುತ್ತಾ ಅಂತ. ಹ್ಞೂ ಬರುತ್ತೆ ಅಂದೆ ನಾನು, ತಮಾಷೆಗೆ ಹಂಗಂದೆ. ಬಂದು ಏನು ಅನ್ನುತ್ತೆ ಅಂದರು. ನಾನಂದೆ, ಅಜ್ಜಿಗೆ ಚಿಕ್ಕ ಮಗಳಂದರೆ ತುಂಬ ಇಷ್ಟ ಅಂತೆ, ನನಗೊಬ್ಬಳೇ ಬೇಜಾರಾಗ್ತಿದೆ, ನನ್ನ ಚಿಕ್ಕ ಮಗಳನ್ನು ಕಳಿಸ್ಬಿಡಿ ಅಂತಂದರು ಅಂತ. ಅದಕ್ಕೆ ಜೋರಾಗಿ ನಕ್ಕಿದ್ರು ಅವತ್ತವರು. ಜೋರಾಗಿ ನಕ್ಬಿಟ್ಟು ಹೋದರು. ನಾನು ತಮಾಷೆಗೆ ಅಂದಿದ್ದು, ನನ್ನ ಕನಸಲ್ಲೇನು ಬಂದಿರಲಿಲ್ಲ ಅವರು. ಸರಿ ಅಂದ್ಬಿಟ್ಟು ಹೋದರು. ಹೋಗ್ಬಿಟ್ಟು ಅವರಲ್ಲಿ ತನಕ ಚೆನ್ನಾಗೇ ಇದ್ದರು. ಬೆಳಗ್ಗೆ ಏನಾಗಿದೆ, ಅವ್ರಿಗೆ ವಾಮಿಟ್ ಸ್ಟಾರ್ಟ್ ಆಗಿಬಿಟ್ಟಿದೆ. ವಾಮಿಟ್ ಸ್ಟಾರ್ಟಾಗಿ ಕಣ್ಣು ಕಾಣಿಸ್ತಿಲ್ಲ, ಕಣ್ಣು ಕಾಣಿಸ್ತಿಲ್ಲ ಅಂತ ಕೂತ್ಕೊಂಡ್ಬಿಟ್ಟಿದ್ದಾರೆ. ಆಮೇಲೆ ನನ್ನ ಕರೆದ್ರು. ನಾನು ಆಮೇಲೆ ಹೋಗಿ ನೋಡಿದೆ, ಫಸ್ಟ್ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಂತ ಅಂದೆ. ಸರಿ ಅಂದ್ಬಿಟ್ಟು ಅವರೆಲ್ಲ ಇಲ್ಲೇ ಪಕ್ಕದಲ್ಲಿರೋ ಗ್ರೀನ್ ವ್ಯೂ ಕರ್ಕೊಂಡು ಹೋದರು. ಕರ್ಕೊಂಡೋದ್ರು, ಅಲ್ಲೆಲ್ಲ ಎಲ್ಲ ಚೆಕ್ ಮಾಡಿದ್ರು, ಅಡ್ಮಿಟ್ ಮಾಡಿಕೊಂಡ್ರು, ಚೆಕ್ ಮಾಡಿದ್ರು. ಸರಿ ಅಂದ್ಬಿಟ್ಟು ಎಲ್ಲ ನಾರ್ಮಲ್ ಆಗಿದೆ, ಏನೂ ಪ್ರಾಬ್ಲಮ್ ಇಲ್ಲ, ಒಂದೆರಡು ದಿನ ಇರಲಿ, ಆಮೇಲೆ ಕರ್ಕೊಂಡೋಗಿ ಅಂತಂದರು. ಸರಿ, ಆಮೇಲೆ ಅಂದರು. ಎರಡು ದಿನ ಆಯಿತು, ಎಲ್ಲ ಚೆಕಪ್ ಆಯಿತು, ಎಲ್ಲ ನಾರ್ಮಲ್, ಏನೂ ಇಲ್ಲ. ನನಗೆ ಹೇಳಿದ್ರು, ಅವ್ರ ಮಗ ಸ್ವಲ್ಪ ಚಿಕ್ಕವನಿದ್ನಲ್ಲ, ಏಳನೇ ಕ್ಲಾಸ್ ಇದ್ದ ಅವ್ರ ಮಗ ಅಷ್ಟೇ, ಸ್ವಲ್ಪ ತೀಟೆ ನೋಡ್ಕೊ ಅಂತಂದರು. ಸರಿ ಆಯಿತು, ನಾನು ನೋಡ್ಕೋತೀನಿ ಬಿಡಿ, ನೀವೇನು ತಲೆಗೆಡ್ಸ್ಕೋಬೇಡಿ, ನೀವು ಹುಷಾರಾಗಿ ಬನ್ನಿ ಅಂತಂದೆ. ಸರಿ ಅಂದ್ಬಿಟ್ಟು, ಆದರೂ ಅವ್ರಿಗೆ ಕತ್ತು ಸ್ಟಿಫಾಗಿ ಈ ಥರ ಸ್ಟಿಫಾಗಿ ಇಟ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ, ಹಿಂದಿಂದೆ ಬಿದ್ದೋಗ್ತಿತ್ತು. ಮತ್ತು ಅವ್ರಿಗೆ ಸ್ವಲ್ಪ ಗೊತ್ತಾಗ್ತಿತ್ತು, ಅವ್ರಿಗೆ ಅನ್ಈಸಿನೆಸ್ ಆಗ್ತಿತ್ತು, ಏನೋ ಒಂಥರ ಅವ್ರಿಗೆ ಗೊತ್ತಾಗ್ತಿತ್ತೇನೋ. ಸರಿ ಅಂದ್ಬಿಟ್ಟು ಲಾಸ್ಟು ಡಾಕ್ಟ್ರು ಬಂದರು, ಎಲ್ಲ ಚೆಕ್ ಮಾಡಿದ್ರು. ಎಮ್ ಆರ್ ಐ ಒಂದು ಮಾಡಿಬಿಡೋಣ, ಅದರಲ್ಲೂ ನಾರ್ಮಲ್ ಬಂದರೆ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗಿ ಅಂದರು. ಸರಿ ಅಂದ್ಬಿಟ್ಟು ಆ ಸಂಜೆ ಎಮ್ ಆರ್ ಐಗೆ ಹೋದರು. ಎಮ್ ಆರ್ ಐ ಮಾಡಿಸ್ಕೊಂಬಂದಮೇಲೆ ಗೊತ್ತಾಯಿತು ಬ್ರೈನಲ್ಲಿ ಇನ್ಫೆಕ್ಷನ್ ಆಗಿದೆ ಅಂತ. ಮತ್ತು ಡಾಕ್ಟ್ರು ಹೇಳ್ತಾರೆ, ಬೆಳಿಗ್ಗೆ ಅಷ್ಟೊತ್ತಿಗೆ I C ಯುಗೆ ಶಿಫ್ಟ್ ಆಗಿಲ್ಲ ಅಂದರೆ ಊದ್ಕೊಳ್ಳುತ್ತೆ, ಬ್ರೈನ್ ಊದ್ಕೊಂಡ್ಬಿಡುತ್ತೆ, ಆಮೇಲೆ ಬದುಕ್ಸೋದು ತುಂಬ ಕಷ್ಟ ಆಗುತ್ತೆ ಅಂತ. ಆವಾಗ ಎಲ್ಲರೂ ಅಷ್ಟೇ ಹೇಳಿದ್ದು. ಆವಾಗ ಅಜ್ಜಿ ತೀರೋಗಿನೂ ಅದು ಒಂದು ತಿಂಗಳಾಗಿಲ್ಲ, ಈಗ ಸಡನ್ನಾಗಿ ಹೆಲ್ತಿಯಾಗಿದ್ದ ಪರ್ಸನಿಗೆ ಹೆಂಗೆ ಇಷ್ಟೊಂದು ಅನಾರೋಗ್ಯ ಆಯಿತು? ಆಗ ಅವ್ರು ಹೇಳ್ತಾರೆ, I C ಯುಗೆ ಶಿಫ್ಟ್ ಮಾಡ್ಬೋದಾ ಅಂತ. ಅವರು ತಮ್ಮಂದಿರು ಬರ್ತಾರೆ, ಅವ್ರು ಹೇಳ್ತಾರೆ, ಇಲ್ಲ ನಮ್ಮೂರಲ್ಲಿ ಸ್ಪೆಷಲಿಸ್ಟ್ ಇದ್ದಾರೆ, ನಮ್ಮ ಫ್ಯಾಮಿಲಿ ಡಾಕ್ಟರ್ಸ್ ಇದ್ದಾರೆ, ನಾವಲ್ಲಿ ತೋರಿಸ್ತೀವಿ ಅಂತ. ಡಾಕ್ಟ್ರ್ ಹೇಳ್ತಾರೆ, ಅಪೋಲೋ ಕರ್ಕೊಂಡೋಗಿ, ಇಲ್ಲಿಂದ ಇನ್ನೆಲ್ಲೂ ಕರ್ಕೊಂಡೋಗಬೇಡಿ, ಟೈಮ್ ಇಲ್ಲ ನಿಮ್ಮ ಹತ್ರ ಅಂತ. ಪರವಾಗಿಲ್ಲ, ನಾವು ಕರ್ಕೊಂಡೋಗ್ತೀವಿ, ನಮ್ಮ ಫ್ಯಾಮಿಲಿ ಡಾಕ್ಟರ್ ಅಂತ ಅಂದ್ಬಿಟ್ಟು ಕರ್ಕೊಂಡೋಗ್ತಾರೆ. ಅಲ್ಲಿ ಫ್ಯಾಮಿಲಿ ಡಾಕ್ಟ್ರಿಗೆ ತೋರಿಸ್ಬೇಕಾದ್ರೇನು ಚೆನ್ನಾಗಿರುತ್ತೆ, ಅವರು ಚೆನ್ನಾಗೇ ಮಾತಾಡ್ತಾರೆ. ನಮ್ಮ ಫ್ಯಾ ಇವರು ಅವರು ಅಂತ ಇಂಟ್ರೊಡ್ಯೂಸ್ ಮಾಡಿಕೊಡ್ತಾರೆ ಡಾಕ್ಟ್ರಿಗೆ. ಸರಿ ಅಂದ್ಬಿಟ್ಟು ಅಲ್ಲಿ ಚೆಕ್ ಮಾಡಿದಾಗ ಅಲ್ಲಿ I C U ಇರೋದಿಲ್ಲ. ಸರಿ ಅಂದ್ಬಿಟ್ಟು ಅವರು ನಾರಾಯಣಗೆ ಶಿಫ್ಟ್ ಮಾಡೋಕ್ಕೆ ಹೇಳ್ತಾರೆ. ನಾರಾಯಣದಲ್ಲಿ ಶಿಫ್ಟ್ ನಾರಾಯಣದಲ್ಲಿ ಶಿಫ್ಟ್ ಮಾಡೋಷ್ಟರಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆ.
ಅಡ್ಮಿಷನ್ ಎಲ್ಲ ಆಗುತ್ತೆ. ಅಷ್ಟರಲ್ಲಿ ಅವ್ರಿಗೆ ಏನಾಗುತ್ತೆ ಅಂದರೆ ಒಂಥರ ಹುಚ್ಚು ಥರ ಆಗಿ ಆಗಿಬಿಡುತ್ತೆ. ಏನೂ ಗೊತ್ತಾಗ್ತಿರಲ್ಲ, ಜನರನ್ನ ರೆಕಗ್ನೈಸ್ ಮಾಡ್ತಿರಲ್ಲ, ಎಲ್ಲ ಎಳೆಯೋದು. ಅವ್ರ ಹಸ್ಬೆಂಡ್ ಹೋಗಿ ಮಾತಾಡಿಸ್ತಾರೆ, ಮಾತಾಡ್ಸಿದ್ರು ರೆಸ್ಪಾಂಡ್ ಮಾಡಲ್ಲ, ಯಾರು ಅಂತ ಗೊತ್ತೇ ಇರಲ್ಲ ಅನ್ನೋ ಥರ ಇರ್ತಾರೆ. ಏನೇನೋ ಎಳೆಯೋದು, ಅವ್ರಿಗೆ ಆಲ್ರೆಡಿ ಬುದ್ಧಿಭ್ರಮಣೆ ಆಗಿಬಿಟ್ಟಿರುತ್ತೆ. ಸೊ ಅದಾದಮೇಲೆ ಅಡ್ಮಿಟ್ ಮಾಡ್ಕೋತಾರೆ. ಹದಿನೈದು ಹದಿನೈದು ದಿನಗಳ ಕಾಲ ಏನೋ ಅಲ್ಲಿ ಅವರು ಹಾಸ್ಪಿಟ್ಲಲ್ಲಿ ಇರ್ತಾರೆ, I C ಯುದಲ್ಲಿ ಇರ್ತಾರೆ. ಕೋಮಾಗೆ ಆಪ್ರೇಷನ್ಸ್ ಆಗುತ್ತೆ, ಒಂದು ಎರಡು ಮೂರು ಆಪ್ರೇಷನ್ಸ್ ಮಾಡ್ತಾರೆ, ಕೋಮಾಗೆ ಹೋಗ್ತಾರೆ. ಡಾಕ್ಟ್ರು ಚಾನ್ಸಸ್ ತುಂಬಾ ಕಮ್ಮಿ, ಬದುಕೋ ಚಾನ್ಸಸ್ ತುಂಬಾ ಕಮ್ಮಿ ಇದೆ ಅಂತ ಹೇಳ್ತಾರೆ. ಸೊ ನಾವು ಅವಾಗೆಲ್ಲ ಅಂದ್ಕೊಳ್ಳೋದು. ಆಮೇಲೆ ನಾವು ಅಜ್ಜಿನ ತುಂಬಾ ಪ್ರೇ ಮಾಡ್ಕೊಂಡ್ವಿ, ಅಜ್ಜಿ ನನಗೂ ನಮ್ಗೆ ಗೊತ್ತು ನೀನೇ ಮಾಡ್ತಿರೋದು, ಬದುಕಿದ್ದಾಗ ನೀನು ಹೇಳ್ತಿ ಹೇಳ್ತಿದ್ರಲ್ಲ ಅವರು, ನಿನ್ನ ಮಖದ ಮೇಲೆ ಮಣ್ಣಾಕಿ ಕಳಿಸ್ತೀನಿ, ಮಖದ ಮೇಲೆ ಮಣ್ಣಾಕಿ ಕಳಿಸ್ತೀನಿ ಅಂತ. ಅದು ಆದರೆ ಆ ಥರ ಮಾಡಬೇಡಿ, ಅವ್ರಿಗೊಂದು ಮಗು ಇದೆ, ಚಿಕ್ಕ ಮಗ ಇದ್ದಾನೆ ಸೆವೆಂತ್ ಸ್ಟ್ಯಾಂಡರ್ಡ್ದು, ಹಂಗೇನಾದರೂ ನಿಮ್ಮ ಆತ್ಮದಿಂದ ಅವ್ರಿಗೇನಾದರೂ ತೊಂದರೆ ಆಗ್ತಿದ್ರೆ ದಯವಿಟ್ಟು ತೊಂದರೆ ಮಾಡಬೇಡಿ, ಅವರು ಬದುಕೊಂಡ್ರೆ ಸಾಕು, ಅಟ್ಲೀಸ್ಟ್ ಕೋಮಾದಲ್ಲಿದ್ದರೂ ಸಾಕು, ಹೆಂಗೋ ಅವರು ನೋಡ್ಕೊಂಡಾದರೂ ಜೀವನ ತಳ್ಳಿಬಿಡ್ತೀವಿ ಅಂತ ಎಷ್ಟು ರಿಕ್ವೆಸ್ಟ್ ಮಾಡಿದ್ವಿ, ಆಗಲಿಲ್ಲ. ಮೃತ್ಯುಂಜಯ ಹೋಮ ಮಾಡ್ಸೋಕ್ಕೆ ಹೇಳಿದ್ರು. ಆ ಟೈಮಲ್ಲಿ ಮಾಡ್ಸೋಣ ಅಂದರೆ ಪಿತೃಪಕ್ಷಗಳು ನಡೀತಾ ಇತ್ತು. ಪಿತೃಪಕ್ಷಗಳ ಟೈಮಲ್ಲಿ ಮೃತ್ಯುಂಜಯ ಹೋಮ ಮಾಡಿಸಿದ್ರು ಅದು ಯೂಸ್ ಆಗೋದಿಲ್ವಂತೆ, ವೇಸ್ಟು ಅಂತಂದರು. ಮತ್ತು ಅದೇನೋ ಸಹಸ್ರನಾಮ, ವಿಷ್ಣು ಸಹಸ್ರನಾಮನೋ ಏನೋ ಹೇಳೋಕ್ಕೆ ಹೇಳಿದ್ರು ಅವ್ರ ಕಿವಿಯಲ್ಲಿ, ಅದನ್ನು ಕೂಡ ಹೇಳ್ತಾಯಿದ್ರು. ಆದಷ್ಟು ಎಲ್ಲ ಪ್ರಯತ್ನವೂ ಮಾಡಿದ್ವಿ, ಬಟ್ ಆಗಲಿಲ್ಲ. ಆದರೆ ಇಲ್ಲಿಂದ ಏನು ಅಂದರೆ, ಈ ಅವರು ಫ್ಯಾಮಿಲಿ ಡಾಕ್ಟ್ರಿಂದ ನಾರಾಯಣ ಕ್ಲೀ ಶಿಫ್ಟ್ ಮಾಡ್ತಿದ್ರಲ್ಲ, ಆಗಲೇ ಒಂದು ಹಾವು ಅಡ್ಡ ಹೋಯಿತು. ಹಾವು ಅಡ್ಡ ಹೋದರೆ ಅದು ಅಪಶಕುನ ಅಂತೆ. ಸೊ ಕೊನೆಗೂ ಸತತವಾಗಿ ಹದಿನೈದು ದಿನಗಳ ಕಾಲ ಅವರು ಹಾಸ್ಪಿಟ್ಲಲ್ಲಿ ಒದ್ದಾಡಿ ಒದ್ದಾಡಿ ಪ್ರಾಣ ಬಿಡ್ತಾರೆ. ಇದಕ್ಕೆ ಕಾರಣ ಅಜ್ಜಿನೇ ಅಂತ ಎಲ್ಲರೂ ನಂಬಿದ್ದಾರೆ. ಆದರೆ ನನಗೆ ಹಾಗೇನಾದರೂ ಆ ಅಜ್ಜಿಯಿಂದ ಅವ್ರ ಪ್ರಾಣ ಹೋಗಿದ್ರೆ ಅದು ನಿಜ ಒಳ್ಳೆಯದಲ್ಲ. ಯಾಕೆ ಅವ್ರ ಹತ್ರ ಮಾಡಿದ್ರು? ಸೊಸೆ ಮೇಲೆ ಯಾಕಷ್ಟು ದ್ವೇಷ? ಮಗು ಆಗಲಿಲ್ಲ ಅಂತನಾ? ಮಗು ಆದಮೇಲಾದರೂ ಅವ್ರ ದ್ವೇಷ ಕಮ್ಮಿ ಆಗ್ಬೋದಾಗಿತ್ತು, ಅಥವಾ ಮಗು ಮುಖ ನೋಡ್ಕೊಂಡಾದರೂ ಅವ್ರು ಅವ್ರಿಗೆ ಏನು ಮಾಡದೇ ಇದ್ದಿದ್ದು ಇರ್ಬೋದಾಗಿತ್ತು. ಅಷ್ಟೇ. ನಮಸ್ಕಾರ.